ಅಂದಹಾಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾಳೆ ದರ್ಶನ್ ಅವರು ಅಭಿನಯಿಸಿರುವಂತಹ ಡೆವಿಲ್ ಚಿತ್ರದ ಟ್ರೇಲರ್ ಬಿಡುಗಡೆ ಆಗ್ತಾ ಇದೆ. ಒಂದು ಕಡೆ ಅದಾದರೆ ಅಭಿಮಾನಿಗಳು ಸಿಕ್ಕಾಪಟ್ಟೆ ಪ್ರಮೋಟ್ ಮಾಡ್ತಿದ್ದಾರಪ್ಪ, ತುಂಬ ಕಡೆ ಪ್ರಮೋಟ್ ಮಾಡಿ ಕಳಿಸಿದ್ದಾರೆ. ಈ ವಿಡಿಯೋಲಿ ನಾನು ಹಾಕ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ ಎಷ್ಟು ಪ್ರೀತಿಯಿಂದ ಅವ್ರ ಕಾರ್ ಮೇಲೆ ಎಷ್ಟು ಯುನೀಕಾಗಿ ಡಿಸೈನ್ ಮಾಡಿಸ್ಕೊಂಡಿದ್ದಾರೆ ಡೆವಿಲ್ದು ಅಂತ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ಇದು ಬಂದು ಹಾವೇರಿ ಕಡೆಯಿಂದ ಹಾವೇರಿ ಥಿಯೇಟರ್ ಮುಂದೆ ಹೇಗೆಲ್ಲ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಅಭಿಮಾನಿಗಳು ಯಾವ ರೀತಿ ಒಂದು ದೊಡ್ಡ ಕಟೌಟ್ಸನ್ನು ಹಾಕ್ಸಿದ್ದಾರೆ ನೀವು ನೋಡ್ಬೋದು. ಆ ಮರನೇ ಅಷ್ಟು ದೊಡ್ಡ ಮರ, ಕೆಳಗಡೆಯಿಂದ ಅಷ್ಟು ದೊಡ್ಡದಾಗಿ ಕಟೌಟ್ನ ದರ್ಶನ್ ಅವರಿಗೋಸ್ಕರ ಹಾಕಿದ್ದಾರೆ ಈ ಅಭಿಮಾನಿ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಕೆಳಗಡೆ ಏನೇನೋ ಕೋಟ್ಸ್ ಎಲ್ಲ ಬರೆದಿದ್ದಾರೆ. ಆ್ಯಕ್ಚುಲಿ ನಿಂದನೆಗಳಿಂದ ಉಜ್ಜಿದಷ್ಟು, ಟೀಕೆಗಳಿಂದ ತಿಕ್ಕಿದಷ್ಟು ಫಳಫಳ ಹೊಳೆಯುವುದು ಡಿ ಬಾಸ್ ಎಂಬ ವಜ್ರ ಅಂತ ಹೇಳಿ ಕಟೌಟ್ ಮೇಲೆ ಹಾಕ್ಸಿದ್ದಾರೆ. ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಇದು ಬಂದು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ತಾಳಕಿರಿ ಗ್ರಾಮದಲ್ಲಿರುವಂಥ ದರ್ಶನ್ ಅವರ ಅಭಿಮಾನಿಗಳು ಡೆವಿಲ್ ಪ್ರಮೋಷನ್ ಮಾಡ್ತಾ ಇರುವಂತಹದ್ದು. ಎಲ್ಲರೂ ಪಾಪ ಬೆಳಗ್ಗೆಲ್ಲ ಬ್ಯುಸಿ ಇದ್ರು ಅನ್ಸುತ್ತೆ, ಎಲ್ಲರೂ ಕೆಲಸ ಎಲ್ಲ ಮುಗಿಸ್ಕೊಂಡು ರಾತ್ರಿ ಒಟ್ಟಾಗೆ ಸೇರಿಕೊಂಡು ಎಲ್ಲ ಡೆವಿಲ್ದು ಪೋಸ್ಟರ್ನ ತಗೊಂಡು ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲ ಕಡೆ ದರ್ಶನ್ ಅವ್ರದ್ದು ಡೆವಿಲ್ ಪೋಸ್ಟರ್ಗಳನ್ನ ಹಾಕ್ತಾ ಇದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಅದೇ ರೀತಿ ನೆಲಮಂಗ್ಲ ಮತ್ತು ಬೇರೆ ಭಾಗಗಳಿಂದನೂ ಕೂಡ ದರ್ಶನ್ ಅವರ ಅಭಿಮಾನಿಗಳು ಫೋಟೋಸ್ ಕಳಿಸಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಇದು ಯಾವುದೋ ಒಂದು ಊರಲ್ಲಿ ಅಭಿಮಾನಿ ಎಲ್ಲೆಲ್ಲಿ ಸಿಕ್ಕುತ್ತೋ ಎಲ್ಲ ಕಡೆ ಡೆವಿಲ್ ಪೋಸ್ಟರು ಆ ನೀರಿನ ಟ್ಯಾಂಕ್ಗೂ ಹಾಕ್ತಾ ಇದ್ದಾರೆ, ಮನೆ ಗೋಡೆಗೂ ಹಾಕ್ತಾ ಇದ್ದಾರೆ. ಒಟ್ಟಿನಲ್ಲಿ ಎಲ್ಲಿ ನೋಡಿದ್ರು ಡೆವಿಲೇ ಕಾಣಿಸ್ಬೇಕು, ಯಾರು ಡೆವಿಲ್ ನೋಡ್ದಂಗೆ ಹೋಗಬಾರ್ದು ಅನ್ನೋ ಮಟ್ಟಿಗೆ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಒಂದೇ ಡಿಸ್ಟಿಕ್ಕು ಒಂದೇ ಗ್ರಾಮ ಅಂತ ಅಲ್ಲ, ಎಲ್ಲ ಕಡೆ ಅಭಿಮಾನಿಗಳು ಅಷ್ಟೇ ಪ್ರೀತಿ ಕೊಡ್ತಾ ಇದ್ದಾರೆ. ನಾಳೆ ಬೆಳಗ್ಗೆ ಸರಿಯಾಗಿ ಹತ್ತು ಗಂಟೆ ಐದು ನಿಮಿಷಕ್ಕೆ ಸರಿಗಮಪ ಯೂಟ್ಯೂಬ್ ಚಾನಲಲ್ಲಿ ದರ್ಶನ್ ಅವರು ಅಭಿನಯಿಸಿರುವಂತಹ ಡೆವಿಲ್ ಮೂವಿದು ಟ್ರೇಲರ್ ಬಿಡುಗಡೆ ಆಗ್ತಾ ಇದೆ. ಇಷ್ಟು ದಿನಗಳಿಂದ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ರು, ಕಾಯ್ತಾ ಇದ್ದೀರಾ. ಸೊ ನಾಳೆ ಬೆಳಗ್ಗೆ ಆಗ್ತಿದ್ದಂಗೆ ಟ್ರೇಲರ್ ನೋಡ್ತೀರಾ, ನೋಡಿದಾಗ ಹೇಗನ್ನಿಸ್ತು ಅಂತ ಅಲ್ಲಿ ಎಲ್ಲರೂ ಕಮೆಂಟ್ ಮಾಡಿ ಆಯಿತಾ, ಶೇರ್ ಮಾಡಿ ಅದನ್ನು. ಆಮೇಲೆ ನೋಡ್ತಾ ಇದ್ದೀರಾ, ಇಲ್ಲಿ ನೋಡಿ ಪುಟಾಣಿ ಅಭಿಮಾನಿ ಅವ್ರ ಮನೆಯೋ ಆಫೀಸೋ ಅದರೊಳಗಡೆ ಡೆವಿಲ್ ಪೋಸ್ಟರ್ನ ಹಾಕ್ತಾ ಇದ್ದಾರೆ, ಅಂಟಿಸ್ತಾ ಇದ್ದಾರೆ. ಅದ್ರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಈ ಅಭಿಮಾನಿಗಳ ಪ್ರೀತಿ ನಿಮಗೂ ಖುಷಿ ಕೊಟ್ಟಿದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಾಳೆ ಟ್ರೇಲರ್ನ ಮಿಸ್ ಮಾಡಬೇಡಿ. ಧನ್ಯವಾದಗಳು.